ಫ್ರೆಂಡ್ಸ್, ಆ್ಯಕ್ಚುಲಿ ಇದೇನೆ ನಾವು ರೂಮು. ಫ್ರೆಂಡ್ಸ್, ಈಗ ಮಾರ್ನಿಂಗ್ ಆಗಿದೆ. ಆ, ಈಗ ಎದ್ದು ಬಂದು ನಾವು ಒಂದು ರೌಂಡ್ ವಾಕ್ ಮಾಡೋಣ ಅಂತ ಬಂದ್ವಿ.
ಅಣ್ಣ, ಹೆಂಗಿದೆ?
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ನಾನು ಆ, ಶುರು ಮಾಡ್ತಾ ಇದ್ದೀನಿ. ಆ, ಇವತ್ತು ನಾವೆಲ್ಲರೂ ಪ್ಲ್ಯಾನ್ ಮಾಡಿದ್ದೀವಿ. ತುಂಬ ದಿನಗಳಂತಲ್ಲ, ತುಂಬ ವರ್ಷಗಳೇ ಆಗಿತ್ತು ಅನಿಸುತ್ತೆ ಈ ಥರ ಒಂದು ನಮಗೆ ನಾವು ಟೈಮ್ ಕೊಟ್ಕೊಂಡು. ಸೊ ಅದಕ್ಕೆ ಒಂದು ರೆಸಾರ್ಟ್ ಪ್ಲ್ಯಾನ್ ಮಾಡೋಣ ಅಂತ ಅಂದ್ಬಿಟ್ಟು ನವೀನ್ ಪ್ಲ್ಯಾನ್ ಮಾಡಿ ಹೋಗಲೇಬೇಕು ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಹೊರಟಿದ್ದು almost six forty five seven ಆ ಥರ ಆಗಿತ್ತು ಅನಿಸುತ್ತೆ. ಈಗ ನಾವು ಫ್ಯೂಲ್ ಹಾಕ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂಕ್ ಹತ್ರ ಬಂದ್ವಿ. ಆ, ನವೀನ್ ಫುಲ್ಲು ಸೀರಿಯಸ್ ಆಗಿ ಫ್ಯೂಲ್ ಹಾಕ್ಸೋದ್ರ ಕಡೆ ಗಮನ ಇದೆ, ಅವರು ನನ್ನ ಬ್ಲಾಗ್ ಕಡೆ ಕಾನ್ಸಂಟ್ರೇಟ್ ಮಾಡ್ತಿಲ್ಲ. ಈಗ ನಾವು ರೀಚ್ ಆದ್ವಿ. ರೀಚ್ ಆಗಿರುವಂಥದ್ದು ಆರ್ ಜಿ ರೆಸಾರ್ಟ್. ಇದು ಬಂದು ಆ, ಮಂಡ್ಯ ಜಿಲ್ಲೆಯಲ್ಲಿರುವಂಥದ್ದು, ಆಲ್ಕೆರೆ ಅಂತ ಅಂದ್ಬಿಟ್ಟು ಊರು ಬರುತ್ತೆ, ಆ ಊರಲ್ಲಿರುವಂಥದ್ದು. ಸೊ ಇದ್ರ ಬಗ್ಗೆ ಕೆಲವ್ರಿಗೆ ಗೊತ್ತಿರುತ್ತೆ, ನನಗೂ ಅಷ್ಟೇ ಗೊತ್ತಿರಲಿಲ್ಲ, ನವೀನ್ ಹೇಳಾದ್ಮೇಲೆ ಗೊತ್ತಾಗಿತ್ತು. ಯಾವಾಗಲೂ ಬ್ಯುಸಿ, ಯಾವಾಗಲೂ ಕೆಲಸ, ಯಾವಾಗಲೂ ಮಕ್ಕಳು, ಅದು ಇದು ಟೆನ್ಷನ್ ನಡುವೆ ಅಟ್ಲೀಸ್ಟ್ ಇವತ್ತು ನಿನಗೋಸ್ಕರ ನಾನು ಎಲ್ಲ ಟೈಮ್ ಕೊಡ್ತೀನಿ, ಒಂದು ಹೊರಗೆ ಹೋಗ್ಬರೋಣ, ರೆಸಾರ್ಟ್ಗೆ ಹೋಗ್ಬರೋಣ ಅಂತ ಅಂದ್ಬಿಟ್ಟು. ನಮ್ಮಮ್ಮನೂ ಅಷ್ಟೇ, ಹೋಗಿ ಬಾ ನೀನು ಆರಾಮಾಗಿ, ಯಾವಾಗಲೂ ಬ್ಯುಸಿ ಅದು ಇದು ಅಂತ ಇರ್ತೀಯ, ಒಂದು ರಿಲ್ಯಾಕ್ಸೇಷನ್ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಬಂದ್ವಿ. ಈಗ ನಾವು ಬಂದಿದ್ದು ನಾನು ಆಗಲೇ ಹೇಳ್ದಾಗೆ ಆರ್ ಜಿ ರೆಸಾರ್ಟ್ ಅಂತ ಅಂದ್ಬಿಟ್ಟು. ಸೊ ಈಗ ಬಂದು ಕಾರ್ ಪಾರ್ಕ್ ಮಾಡಿ ನಾವೀಗ ರೂಮ್ಗೆ ಚೆಕ್ ಇನ್ ಆಗಬೇಕು. ಇದು twenty four twenty two hours twenty three hours ಏನೋ ಇರುತ್ತೆ. ಆ, ಈಗ ನಾವು ಎಷ್ಟೊತ್ತಿಗೆ ಚೆಕ್ ಇನ್ ಆಗ್ತೀವಿ, ನಾವು ಮಾರ್ನಿಂಗ್ ಚೆಕ್ಔಟ್ ಅಂದರೆ ಅದ್ರ ನೆಕ್ಸ್ಟ್ ಡೇ ಕೂಡ ಅದೇ ಟೈಮಿಂಗ್ಸ್ಗೆ ಚೆಕ್ಔಟ್ ಆಗ್ಬೋದು. ಸೊ ಇನ್ನು ಆ, ಈಗ ಬಂದು ಕಾರ್ ಪಾರ್ಕ್ ಮಾಡಿದ್ವಿ. ಇಲ್ಲಿ ಚೆಕ್ ಇನ್ ಆಗೋದಕ್ಕೆ ರಿಸೆಪ್ಷನ್ ಹತ್ರ ಬಂದು ನವೀನ್ ಮತ್ತು ನಮ್ಮ ಭಾವ ಎಲ್ಲ ನಮ್ಮ ಜೊತೆ, ನಮ್ಮ ಅಕ್ಕ ಮತ್ತು ನಮ್ಮ ಭಾವ ಅವರು ಕೂಡ ಬಂದಿದ್ದರು. ಸೊ ಎಲ್ಲರೂ ಈಗ ನಾವು ಕೂತ್ಕೊಂಡು ರೆಸ್ಟ್ ಮಾಡ್ತಾ ಇದ್ವಿ. ಅವರು ಏನು ಡೀಟೇಲ್ಸ್ ತೊಗೊಳೋದಿರ್ಬೋದು ಮತ್ತು ರೂಮ್ ಕೀ ಎಲ್ಲ ಇಸ್ಕೊಳ್ಳೋದೇನಿದೆ ಅದನ್ನೆಲ್ಲ ನೋಡ್ಕೊತಾ ಇದ್ರು. ನಮ್ಮ ಹತ್ರ ಅಲ್ಲೊಂದು ಸೈಕಲ್ ಕಾಣಿಸ್ತು, ಒಂದು ಸೈಕಲ್ ಮೇಲೆ ಕಣ್ಬಿತ್ತು, ಅವನು ಆ ಸೈಕಲ್ ನೋಡ್ತಾ ಇದ್ದಾನೆ. ಒಂದ್ಸಲ ಅದ್ರ ಮೇಲೆ ಹತ್ತೋದಕ್ಕೆ ಹೋಗಿ ಒಂದ್ಸಲ ಬಿದ್ದ, ಆದರೂ ಬಿಡ್ತಿಲ್ಲ ಅದನ್ನು. ಅವನು ಅದನ್ನು ಒಂದು ರೌಂಡ್ ಹೋಗಿ ಬರ್ತೀನಿ ಅಂತ ಅಂದ್ಕೊಂಡು ಬರ್ತಾ ಇದ್ದ. ಸೊ ಚೆನ್ನಾಗಿತ್ತು ಒಂಥರ. ಅದರಲ್ಲೂ ಏನು ಗೊತ್ತಾ, ಇನ್ನು ನೈಟ್ ಟೈಮ್ ಅಂತೂ ಒಂಥರ ಪೀಸ್ ಆಗಿರುತ್ತೆ, ಕೂಲಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ಅನಿಸ್ತು. ಈಗ ನಾವೆಲ್ಲರೂ ರೂಮ್ ಹತ್ರ ಹೋಗ್ತಾ ಇದೀವಿ. ಅವ್ರು ನಮಗೆ ರೂಮ್ ತೋರ್ಸೋದಕ್ಕೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಈಗ ನಾವು ರೂಮ್ ಹತ್ರ ಹೋಗ್ಬಿಟ್ಟು ಲಗೇಜ್ ಎಲ್ಲ ಇಟ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಬೇಕು. ಆಗಲೇ ಹೊಟ್ಟೆ ಕೂಡ ಹಸಿವಾಗ್ತಾಯಿತ್ತು ನಮಗೆ. ನಾವು ಹೋದಾಗ ಹೇಳದ್ನಲ್ಲ, ನಾವು ರೀಚ್ ಆದಾಗ ಏಯ್ಟ್ ಏಯ್ಟ್ ಫಿಫ್ಟೀನ್ ಆ ಥರ ಆಗಿತ್ತು. ಸೊ ಬೇಗ ಫ್ರೆಶ್ ಅಪ್ ಆಗಿಬಿಟ್ಟು ನಾವು ಪ್ಲ್ಯಾನ್ ಮಾಡಿದ್ದೆ ಇದೊಂಥರ ಸಡನ್ ಪ್ಲ್ಯಾನ್. ಯಾವಾಗಲೂ ಅಷ್ಟೇ ತುಂಬ ದಿನಗಳಿಂದ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಲ್ಲ, ಅದು ಯಾವುದೂ ವರ್ಕೌಟ್ ಆಗಲ್ಲ. ಈ ಥರ ಸಡನ್ನಾಗಿ ಏನಾದರೂ ಪ್ಲ್ಯಾನ್ ಮಾಡ್ತೀವಿ ನೋಡಿ, ಅದು ಎಕ್ಸಿಕ್ಯೂಟ್ ಆಗುತ್ತೆ. ಆ, ಇವತ್ತು ಅಷ್ಟೇ ಒಂಥರ ಆಲ್ ಆಫ್ ಅ ಸಡನ್ ಮಧ್ಯಾಹ್ನ ಪ್ಲ್ಯಾನ್ ಮಾಡಿದ್ದು ನಾವು, ಹೊರಡೋದು ಲೇಟ್ ಆಯಿತು. ಯೂಶಲಿ ಏನಂತ ಅಂದರೆ ಎಲ್ಲ ಸ್ವಲ್ಪ ಒಂದು ಟ್ವೆಲ್ ಒನ್ ಆ ಥರ ಟೈಮ್ಗೆ ಬರ್ತಾರೆ. ಬಟ್ ನಾವು ಬಂದಿದ್ದು ರಾತ್ರಿ ಎಂಟು ಗಂಟೆ. ಸೊ ಕಪಲ್ ರೂಮ್ಸ್ ಅಂತ ಅಂದ್ಬಿಟ್ಟು ಇಲ್ಲಿ ಬೋರ್ಡ್ ಕಾಣ್ತಾ ಇದೆಯಲ್ಲ, ಆ ಸೈಡಲ್ಲೇ ರೂಮ್ಸ್ ಇದೆ ಅಂತ ಹೇಳಿದ್ರು. ಓಕೆ, ನಾವು ಕಾರೆಲ್ಲ ಪಾರ್ಕ್ ಮಾಡಿಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಮ್ಮ ಅಥರ್ವಂಗಂತೂ ಫುಲ್ ಖುಷಿ. ಅವನು ಅವನದು ಮೇನ್ ಟಾರ್ಗೆಟ್ ಏನಂದರೆ ಅವನು ಸ್ವಿಮ್ಮಿಂಗ್ ಮಾಡಬೇಕು ಪೂಲಲ್ಲಿ ಅಂತ ಅಂದ್ಬಿಟ್ಟು ಅವನು ಫುಲ್ ಈಗಲೇ ಕರ್ಕೊಂಡು ಹೋಗ್ತಾರೆ ಅಂತ ಅನ್ಕೋಬಿಟ್ಟಿದ್ದ ಅವನು, ಪೂಲ್ ಹತ್ರ ಕರ್ಕೊಂಡು ಹೋಗ್ತಾರೆ ಅಂತ. ನಾವು ಇಲ್ಲ ಅಥರ್ವ, ಬೆಳಿಗ್ಗೆ ಕರ್ಕೊಂಡು ಹೋಗೋದು ಅಂತ. ಮಕ್ಳಂದ್ರೇ ಹಾಗೆ ಅಲ್ವಾ, ನಮಗೆ ಫೋಟೋ ವಿಡಿಯೋ ಅಂತ ಅಂದರೆ ಅವ್ರಿಗೆ ನೀರಲ್ಲಿ ಆಟಾಡೋದು ಈ ಥರದ್ದು ಇಷ್ಟ ಆಗುತ್ತೆ. ಆ್ಯಕ್ಚುಲಿ ಈಗ ನಾವು ರೂಮ್ನ ತೋರಿಸ್ತೀವಿ. ಈ ರೆಸಾರ್ಟ್ ಬಂದು ಒಂದು ಟೋಟಲಿ ಒಂದು ವಿಲೇಜ್ ಕಾನ್ಸೆಪ್ಟಲ್ಲಿ ಮಾಡಿರೋವಂಥದ್ದು. ಸೊ ಚೆನ್ನಾಗಿದೆ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಒಂಥರ ಹಳ್ಳಿಯಲ್ಲಿ ಬಾಗಿಲಿರುತ್ತೆ ನೋಡಿ, ಅದೇ ಥರ ಡೋರ್ಸ್ ಇರ್ಬೋದು. ಮತ್ತು ರೂಮ್ಸು ಎಲ್ಲ ನಾವು ತುಂಬ ಏನು ಈ ಬೇರೆ ಬೇರೆ ಥರ ಇದೆ. ಅಂಬಿ ವಿಲ್ಲಾ ಅಂತ ಇದೆ, ಮತ್ತು ಗ್ಲಾಸ್ ಹೌಸ್ ಅಂತ ಇದೆ. ನಮಗೆ ಕಪಲ್ ರೂಮ್ ಸಾಕು ಅಂತ ಅಂದ್ಬಿಟ್ಟು ನಾವು ಇದನ್ನ ಬುಕ್ ಮಾಡ್ಕೊಂಡಿದ್ವಿ. ಸೊ ಇಲ್ಲಿ ಒಂದು ಬೆಡ್ ಇದೆ, ಮತ್ತು ಒಂದು ವಾರ್ಡ್ರೂಬ್ ಇರೋವಂಥದ್ದು, ಟಿ ವಿ ಇದೆ, ಮತ್ತು ಎ ಸಿ ಕೂಡ ಅವೈಲೇಬಲ್ ಇರೋವಂಥದ್ದು, ಅಟ್ಯಾಚ್ಡ್ ಬಾತ್ರೂಮ್ ಕೂಡ ಇದೆ. ಸೊ ನಾನು ಬಂದು ರೂಮ್ನೆಲ್ಲ ಚೆಕ್ ಮಾಡ್ಕೊತಾ ಇದ್ದೆ ಯಾವ ಥರ ಇದೆ ಏನೋ ಅಂತ ಅಂದ್ಬಿಟ್ಟು. ಸದ್ಯಕ್ಕೆ ಸಾಕು ಬಿಡು ಅಂತ ಅಂದ್ಕೊಂಡು ಇದನ್ನು ನಾವು ಓಕೆ ಮಾಡಿದ್ವಿ. ಸೊ ಇದೆಲ್ಲ ಸ್ಪೇಷಿಯಸ್ ಆಗಿಯೇ ಇತ್ತು, ನೀಟಾಗೇ ಇತ್ತು, ತೊಂದರೆ ಇಲ್ಲ. ಮತ್ತು ಮೇಯ್ನಾಗಿ ಹೈಜೆನಿಕ್ ಆಗಿರಬೇಕು, ಅದು ಓಕೆ ಅಂತ ಅನ್ನಿಸ್ತು ನನಗೆ. ಸಾಕು, ಏನು ಇವತ್ತೊಂದು ನೈಟ್ ಇರ್ತೀವಿ, ಮತ್ತು ನಾಳೆ ಬೆಳಿಗ್ಗೆ ಎಲ್ಲ ಹೊರಗೆ ಸುತ್ತಾಡೋದೇ ಇರುತ್ತೆ ಅಂತ ಅಂದ್ಬಿಟ್ಟು ಈಗ ನಾವು ಎಲ್ಲರೂ ಡಿನ್ನರಿಗೆ ಹೋಗಬೇಕು, ಒಂದು ರೌಂಡ್ ಹೋಗಿ ಬರೋಣ ಅಂತ ಅಂದ್ಬಿಟ್ಟು. ಸೊ ನಾನು ನನ್ನ ಡ್ರೆಸ್ ಬಗ್ಗೆ ನವೀನ ಕೇಳ್ತಾಯಿದ್ದೆ, ಹೇಗೆ ಕಾಣ್ತಾಯಿದೆ, ಚೆನ್ನಾಗಿದೆಯಾ ಅದು ಇದು ಅಂತ ಅಂದ್ಬಿಟ್ಟು. ನಾವು ಎಷ್ಟೇ ಚೆನ್ನಾಗಿ ರೆಡಿ ಆಗಿದ್ರು, ನಾವು ಎಷ್ಟೇ ಚೆನ್ನಾಗಿ ಕಾಣ್ತಾಯಿದ್ರು, ನಮ್ಮ ಗಂಡ ಆದವರು ಚೆನ್ನಾಗಿ ಕಾಣ್ತಿದ್ಯಾ ಅಂತ ಹೇಳಿದ್ರೇ ಅಲ್ವಾ ನಮಗೆ ಜಾಸ್ತಿ ಖುಷಿ ಆಗೋದು. ಸೊ ನಾನು ಹಾಗಾಗಿ ನವೀನ ಕೇಳ್ತಾ ಇದ್ದೆ, ಚೆನ್ನಾಗಿ ಕಾಣ್ತಿದ್ಯಾ ಏನು ಅಂತ ಅಂದ್ಬಿಟ್ಟು. ಇನ್ನೊಂದೇನೆಂದರೆ ವೀಕೆಂಡಲ್ಲಿ ಆಲ್ಮೋಸ್ಟ್ ಎಲ್ಲ ಸೋಲ್ಡ್ ಔಟ್ ಆಗಿರುತ್ತೆ ರೂಮ್ಸ್. ನಾವು ಆನ್ಲೈನಲ್ಲೇ ಬುಕ್ಕಿಂಗ್ ಮಾಡ್ಕೊಬೋದು, ಬಟ್ ಆಲ್ಮೋಸ್ಟ್ ಸೋಲ್ಡ್ ಔಟ್ ಆಗಿರುತ್ತೆ. ಸೊ ಅವರು ಈ ಥರ ಅಂದರೆ ನಮ್ಮ ಟಿಕ್ಟಾಕ್ ವೀಡಿಯೋಸ್ ಎಲ್ಲ ನೋಡ್ತಾರಂತೆ, ಹಾಗಾಗಿ ಅವರು ಮೇಡಮ್ ಇಲ್ಲ ನಾವು ಈ ಥರ ಒಂದೆರಡು ರೂಮ್ಸ್ನ ಅರೇಂಜ್ ಮಾಡ್ತೀವಿ ಅಂತ ಹೇಳಿ ಎ ಸಿ ರೂಮ್ಸ್ನೇ ಅರೇಂಜ್ ಮಾಡಿಕೊಟ್ರು. ಈಗ ನಾವು ಡಿನ್ನರ್ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಅಲ್ಲಿ ಫೈರ್ ಕ್ಯಾಂಪ್ ಕೂಡ ಇದೆ. ಜೊತೆಗೆ ಅಲ್ಲಿ ಯಾವ ಥರ ಅಂತಂದರೆ ಇನ್ನು ಡಿನ್ನರ್ ಎಲ್ಲ ನೈನ್ ಓ ಕ್ಲಾಕಿಗೆ ಶುರು ಆಗುತ್ತೆ. ನಾವು ಬಂದು ರೆಸಾರ್ಟ್ ಒಂದ್ಸಲ ನೋಡೋಣ, ಸುತ್ತಾಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ನಮ್ಮ ಅಥರ್ವಂಗಂತೂ ಸಿಕ್ಕಾಪಟ್ಟೆ ಖುಷಿ, ಅವ್ರ ಪಪ್ಪನ ಜೊತೆ ಹೋಗ್ತಾ ಇದ್ದಾನೆ. ಅವನಿಗೆ ಇದು ಒಂದು ಫಸ್ಟ್ ಎಕ್ಸ್ಪೀರಿಯನ್ಸ್, ರೆಸಾರ್ಟ್ ಎಕ್ಸ್ಪೀರಿಯನ್ಸ್ ಅವನಿಗೆ. ಅವ್ನ ಖುಷಿ ನೋಡೋದೇ ನಮ್ಮೆಲ್ರಿಗೂ ಒಂಥರ ಖುಷಿ, ಮಕ್ಕಳು ಎಂಜಾಯ್ ಮಾಡ್ತಾರಲ್ಲ. ಅಲ್ಲಿ ಆ ಲೈಟಿಂಗ್ಸ್ ಇರ್ಬೋದು, ಮತ್ತು ಆ ರೆಸಾರ್ಟ್ ಸುತ್ತಮುತ್ತ ಫೋಟೋಶೂಟ್ಗೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನನಗಂತೂ ಫೋಟೋಸ್ ತೊಗೊಳ್ಳೋದು ಯಾವಾಗ, ವೀಡಿಯೋಸ್ ಯಾವಾಗ ಮಾಡೋದು, ರೀಲ್ಸ್ ಯಾವಾಗ ಮಾಡೋದು ಅಂತ ಅಂದ್ಕೊಂಡು ಅದಕ್ಕೆಲ್ಲ ಒಂದಷ್ಟು ಸಾಂಗ್ ಸೆಲೆಕ್ಷನ್ನ ಮಾಡಿಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಫುಲ್ ಎಲ್ಲ ಅಲ್ಲಿ ಡಿ ಜೆ ಸಾಂಗ್ಸ್ ಎಲ್ಲ ಹಾಕ್ತಾಯಿದ್ರು. ಫುಲ್ ಎಲ್ಲರೂ ಖುಷಿಯಿಂದ ಡ್ಯಾನ್ಸ್ ಮಾಡಿಕೊಂಡು ಎಂಜಾಯ್ ಮಾಡ್ತಾಯಿದ್ವಿ. ಅದು ಚೆನ್ನಾಗಿರುತ್ತಲ್ವ ಒಂದ್ಸಲ ಒಂಥರ, ಯಾವಾಗಲೂ ಒಂದ್ಸಲ ಅಟ್ಲೀಸ್ಟ್. ಕೆಲವ್ರು ನನಗೆ ಕಮೆಂಟ್ ಮಾಡಿದ್ರಿ, ರಮ್ಯಾ ಯಾವಾಗ್ಲೂ ಅದೇನೋ ಏನೋ ಮನೆ ಕಟ್ಟಿದ್ರಿ, ಇನ್ನು ಕಾರ್ ತೊಗೊಂಡ್ರಿ, ಗೋಲ್ಡ್ ತೊಗೊಂಡ್ರಿ, ಅದು ತೊಗೊಂಡ್ರಿ, ನೀವು ಎಂಜಾಯ್ಮೆಂಟ್ ಅಂತ ಏನು ಮಾಡ್ತೀರಾ, ಯಾವಾಗ ಮಾಡ್ತೀರಾ, ಹೊರಗೆ ಟ್ರಿಪ್ ಅಂತ ಎಲ್ಲೂ ಹೋಗೋದಿಲ್ವಾ ಅಂತೆಲ್ಲ ಕೇಳ್ತಾ ಇದ್ರಿ.
ಚಿಕ್ಕ ಮಕ್ಳು ಇಟ್ಕೊಂಡು ಸ್ವಲ್ಪ ಈ ಥರ ಟ್ರಿಪ್ ಅದು ಇದು ಅಂತೆಲ್ಲ ಪ್ಲ್ಯಾನ್ ಮಾಡೋದು ಕಷ್ಟನೇ. ಅದ್ರ ಜೊತೆಗೆ ಅದಕ್ಕಿಂತ ಮಕ್ಕಳು ಅನ್ನೋದಕ್ಕಿಂತ ಹೆಚ್ಚಾಗಿ ಅದಕ್ಕಿಂತ ದೊಡ್ಡ ಕಮಿಟ್ಮೆಂಟು ಮನೆ ಜವಾಬ್ದಾರಿ, ಮನೆ ಕಟ್ಟಬೇಕು, ಇನ್ನೊಂದು ಮಾಡಬೇಕು ಅಂತ ಅಂದ್ಬಿಟ್ಟು ಅದೆಲ್ಲ ದೊಡ್ಡ ಜವಾಬ್ದಾರಿಗಳನ್ನ ಮುಗಿಸ್ಕೊಂಡಾಗ ಸ್ವಲ್ಪ ಮನಸ್ಸು ರಿಲ್ಯಾಕ್ಸ್ ಅನಿಸುತ್ತೆ. ಇನ್ನು ನೀವು ಕೇಳ್ಬೋದು, ಆರ್ಯನ್ ಕರ್ಕೊಂಡು ಬಂದಿಲ್ವಾ, ಫೀಡಿಂಗ್ ಸ್ಟಾಪ್ ಮಾಡಿದ್ರಾ ಏನು ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಈಗ ಆರ್ಯನ್ಗೆ ಟೆನ್ ಮಂತ್ಸ್ ಕಂಪ್ಲೀಟ್ ಆಗಿ ಇನ್ನೇನು ಲೆವೆನ್ ಮಂತ್ಸ್ ಆಗುತ್ತೆ. ಬಟ್ ಏನಂತ ಅಂದರೆ ಈಗ ನಂದು ಬೆಳಿಗ್ಗೆ ಹೋಗಿ ಸಂಜೆ ಬರೋದ್ರಿಂದ ನನಗೀಗ ಸ್ವಲ್ಪ ಅವನಿಗೆ ಫೀಡ್ ಮಾಡಿಸ್ಲಿಕ್ಕೆ ಎಲ್ಲ ಸ್ವಲ್ಪ ಸಿಕ್ಕಾಪಟ್ಟೆನೇ ಕಷ್ಟ ಆಗ್ತಾಯಿದೆ. ಹಾಗಾಗಿ ಫೀಡಿಂಗ್ ಸ್ಟಾಪ್ ಮಾಡಬೇಕು ಅಂತಲೇ ಅವನಿಗೆ ನೋಡೋಣ. ಇದಂದರೆ ನಮಗೆ ತುಂಬ ದೂರ, ಈಗ ರೆಸಾರ್ಟ್ ಅಂದರೆ ಚಿಕ್ಕಮಗಳೂರು ಆ ಸೈಡು, ಸಕಲೇಶ್ಪುರ ಅಲ್ಲೆಲ್ಲ ಆ ಸೈಡ್ ಹೋಗಿಲ್ಲ ನಾವು. ಅಟ್ಲೀಸ್ಟ್ ಎಮರ್ಜೆನ್ಸಿ ಅಂದರೆ ನಾವು ವಾಪಸ್ ಹೋಗ್ಬೋದು, ಒನ್ ಅವರ್ ಟ್ರಾವೆಲಿಂಗ್ ಅಷ್ಟೇ. ಹಾಗಾಗಿ ಅವ್ನಿಗಿಲ್ಲ ಪ್ರಾಕ್ಟೀಸ್ ಮಾಡಿಸ್ಬೇಕು. ಈಗ ಅವ್ನು ಯಾವ ಥರ ಅಂತಂದರೆ ನೈಟ್ ಟೈಮ್ ಅಂತೂ ಸಾಲಿಡ್ ಎಲ್ಲ ಊಟ ಎಲ್ಲ ಚೆನ್ನಾಗಿ ಮಾಡಾದ್ಮೇಲೆ ಇನ್ನು ಮಲ್ಕೊಂಡ್ಬಿಟ್ರೆ ಅವನು ಮಾರ್ನಿಂಗೇ ಎಚ್ಚರ ಆಗೋದು. ಸೊ ಅಲ್ಲಿವರೆಗೂ ಏನು ಅವನು ಫೀಡ್ ಕೇಳಲ್ಲ, ಅದಾದಮೇಲೆ ಅವನು ಎದ್ದಾಗ ಕೇಳ್ತಾನೆ. ಹಾಗಾಗಿ ಸ್ವಲ್ಪ ಅವನಿಗೆ ಬಿಡ್ಸೋದಕ್ಕೆ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಈಗ ಸಾಲಿಡ್ ಫುಡ್ಡೆಲ್ಲ ಎಲ್ಲನೂ ತಿಂತಾನೆ, ಅವ್ನಿಗೆ ಯಾವುದೂ ಕೂಡ ಅದು ಇದು ಅಂತ ಅನ್ನಲ್ಲ, ಆರಾಮಾಗಿ ತಿಂತಾನೆ. ಹಾಗಾಗಿ ಸ್ವಲ್ಪ ಬಿಡಿಸ್ಬೇಕು ಅಂತಲೇ ಹಿಂಗೆಲ್ಲ ಬಿಟ್ಟು ಬಂದಿದ್ದು. ಈಗ ನಾವು ಡಿನ್ನರ್ ಮಾಡೋಣ ಅಂತ ಬಂದ್ವಿ. ಡಿನ್ನರಲ್ಲಿ ನೀವು ನೋಡ್ತಾ ಇರ್ಬೋದು, ಕರಿ ಇದೆ, ರೋಟಿ ಇದೆ, ಗ್ರೇವಿ ಇದೆ. ಫುಡ್ ಅಂತೂ ತುಂಬಾ ಚೆನ್ನಾಗಿತ್ತು. ನನ್ನ ಫುಡ್ ಹೇಗಿರುತ್ತೋ ಏನೋ ಅಂತ ಅಂದ್ಕೊಂಡೆ. ವೆಜ್ ನಾನ್ ವೆಜ್ ಎರಡೂ ಕೂಡ ಅವೈಲಬಲ್ ಇದೆ ಆ್ಯಂಡ್ ಅನ್ಲಿಮಿಟೆಡ್. ಸೊ ಫುಡ್ ಚೆನ್ನಾಗಿತ್ತು. ಅಥರ್ವನು ಕೂಡ ಇಷ್ಟಪಟ್ಟು ತಿಂತಾ ಇದ್ದ. ಅವನಿಗೆ ಚಪಾತಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದು ರೋಟಿ ಇತ್ತಲ್ಲ, ಅವ್ನು ತುಂಬ ಇಷ್ಟಪಟ್ಟೆನೆ ತಿಂತಾ ಇದ್ದ. ನವೀನ್ ಕೇಳ್ತಾ ಇದ್ರು, ಅಣ್ಣ ಊಟ ಹೇಗಿದೆ ಅಂತ ಅಂದ್ಬಿಟ್ಟು. ಎಲ್ಲರೂ ಸೂಪರ್ ಆಗಿದೆ, ಊಟ ಇಷ್ಟ ಆಯಿತು ಅಂತಲೇ ಎಲ್ಲರೂ ಹೇಳ್ತಾ ಇದ್ರು. ಆ್ಯಕ್ಚುಲಿ ನಾನು ಮ್ಯೂಟ್ ಮಾಡಿದ್ದೀನಿ, ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ರೀಸನ್ ಏನಂದರೆ ಅಲ್ಲಿ ಸಾಂಗ್ಸ್ ಎಲ್ಲ ಹಾಕಿದ್ರಲ್ಲ, ಕಾಪಿರೈಟ್ ಕ್ಲೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಫುಡ್ ಕೂಡ ತುಂಬಾ ಚೆನ್ನಾಗಿತ್ತು. ಒಂಥರ ನಾವು ಹೋಗಿ ಟೈಮ್ಗಂತೂ ಆ ಎನ್ವಿರಾನ್ಮೆಂಟ್ ಒಂಥರ ಪೀಸಾಗಿದ್ದಿದ್ದೆಲ್ಲ ತುಂಬ ಖುಷಿ ಅನಿಸ್ತಾ ಇತ್ತು ಮನಸ್ಸಿಗೆ. ಮತ್ತು ಒಂದು ರಿಲ್ಯಾಕ್ಸೇಷನ್ ಮೇನಾಗಿ ಬೇಕಾಗಿದ್ದು ಅದೇನೆ. ಒಂಥರ ಯಾವಾಗಲೂ ದುಡಿ ದುಡಿ ದುಡಿ, ಬರೀ ಇದೇ ಆಗೋಗಿತ್ತು. ಕೆಲ್ಸಕ್ಕೆ ಹೋಗು, ಕೆಲಸ ಮಾಡು, ಮನೆ, ಮಕ್ಕಳು, ಒಂಥರ ಅದೊಂಥರ ಪ್ರೆಷರ್ ಅಂತ ಅನಿಸಿತು. ಒಂಥರ ರಿಲ್ಯಾಕ್ಸೇಷನ್ ಆಯಿತು. ಅದು ಅವ್ರವ್ರ ಒಪಿನಿಯನ್ನು, ಪ್ರತಿಯೊಬ್ರಿಗೂ ಒಂದೊಂದ್ರಲ್ಲಿ ಖುಷಿ ಸಿಗುತ್ತೆ. ಕೆಲವ್ರಿಗೆ ಟ್ರಾವೆಲ್ ಮಾಡೋದ್ರಿಂದ ಸಿಗುತ್ತೆ, ಕೆಲವ್ರಿಗೆ ಬೇರೆ ಏನೋ ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಆಗೋದ್ರಿಂದ ಸಿಗುತ್ತೆ, ಅವ್ರಿಗೆ ಗೇಮ್ಸ್ ಆಡೋದಿರ್ಬೋದು, ಆ ಥರ ಕೆಲವ್ರಿಗೆ ಒಂದೊಂದು ಇರುತ್ತೆ. ನಮಗೆ ಈ ಥರ ವೀಡಿಯೋಸ್ ಮಾಡೋದ್ರಲ್ಲೂ ಖುಷಿ ಸಿಗುತ್ತೆ. ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಎಲ್ರೂ ಖುಷಿ ಖುಷಿಯಾಗಿದ್ದೀವಿ ಅಂತ. ಮಾರ್ನಿಂಗ್ ಆಗಿದೆ. ಈಗ ಎದ್ದು ಬಂದು ನಾವು ಒಂದು ರೌಂಡ್ ವಾಕ್ ಮಾಡೋಣ ಅಂತ ಬಂದ್ವಿ.
ಈ ರೆಸಾರ್ಟಲ್ಲಿ ಅಲ್ಲಿ ಕುದುರೆ ಕಾಣ್ತಾ ಇದೆಯಲ್ಲ, ಅದು ಎಲ್ಲಿ ಹೇಳಿದ್ದು?
ಹ್ಮ್ ಇದು ಅಂಬಿವಿಲ್ಲ.
ಬೇವಿಲ್ಲ, ಚೆನ್ನಾಗಿದೆ ಆ್ಯಕ್ಚುಲಿ.
ಫೋಟೋಶೂಟ್ಗೂ ಅಲ್ಲೇ ಪ್ಲೇಸ್ ಇದೆ ಅಲ್ವಾ?
ಹ್ಞೂ, ತೋರಿಸ್ತೀನಿ. ಇಲ್ಲಿ ಹಾಕ್ಬಿಟ್ಟಿದ್ದಾರೆ ಫೋಟೋ ಶೂಟ್ ಅಂತ.
ಬಾ, ಹೋಗಿ ಬರೋಣ ಒಂದು ರೌಂಡ್ ಒಳಗಡೆ.
ಫ್ರೆಂಡ್ಸ್, ಫೋಟೋಶೂಟ್ಗಂತೂ ಇದು ಅದ್ಭುತವಾದ ಜಾಗ ಅಂತ ಹೇಳ್ಬೋದು. ನಾವಂತೂ ನೋಡಿದ ತಕ್ಷಣ ಆ್ಯಕ್ಚುಲಿ ನಾವು ಮಾರ್ನಿಂಗ್ ಎದ್ದು ಬಂದ್ವಲ್ಲ, ನಾವೇನಂತ ಪ್ಲ್ಯಾನ್ ಮಾಡಿದ್ವಿ ಅಂತಂದರೆ ಸ್ವಲ್ಪ ಬಿಸಿಲೆಲ್ಲ ಬರುತ್ತೆ, ಆಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ಬರೋಣ, ಇಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಬಂದಮೇಲೆ ನಾವು ಸ್ವಲ್ಪ ಪೂಲಲ್ಲೆಲ್ಲ ಆಟ ಆಡಿಕೊಂಡು ಫ್ರೆಶ್ ಅಪ್ ಆಗಿ ಆಮೇಲೆ ಬಂದು ಇಲ್ಲಿ ಫೋಟೋಶೂಟ್ ವೀಡಿಯೋ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂತ ಪ್ಲ್ಯಾನ್ ಮಾಡಿದ್ವಿ. ಇಲ್ಲಿ ನಾನು ಬಂದೆಲ್ಲ ನೋಡ್ತಾ ಇದ್ದೆ, ನಮ್ಮ ಅಕ್ಕ ಇನ್ನೂ ಅವಳು ಎದ್ದು ಬಂದಿರಲಿಲ್ಲ. ಅವಳು ಕಾಲ್ ಮಾಡಿದೆ, ಬಾರೆ ಸಾಕು ನಿದ್ದೆ ಮಾಡಿದ್ದು, ರೆಸಾರ್ಟಿಗೆ ಬಂದು ಎದ್ದು ಬರೋದು ಬಿಟ್ಟು ಇನ್ನೂ ನಿದ್ರೆ ಮಾಡ್ತಾ ಇದೆಯಾ ಅಂತ. ಅವಳು ಅಷ್ಟ್ರಲ್ಲಿ ಬರ್ತೀನಿ ಫ್ರೆಶ್ ಅಪ್ ಆಗಿಬಿಟ್ಟು ಅಂತ ಅಂದ್ಲು. ಚೆನ್ನಾಗಿತ್ತು ಅಲ್ಲಿ ಆ ಎನ್ವಿರಾನ್ಮೆಂಟ್ ಇದೆಯಲ್ಲ, ಫೋಟೋಶೂಟ್ಗಿರ್ಬೋದು, ವೀಡಿಯೋಸ್ ಮಾಡ್ಕೊಳಕ್ಕಿರ್ಬೋದು, ನಿಜವಾಗ್ಲೂ ಬೆಸ್ಟ್ ಅಂತ ಅನಿಸುತ್ತೆ ನನಗೆ. ನೋಡಿದ ಪ್ರಕಾರ ಒಂದು ಬಜೆಟ್ ಫ್ರೆಂಡ್ಲಿ ಕೂಡ. ನಿಮಗೆ ರೆಸಾರ್ಟ್ ಪ್ರೈಸ್ ಎಷ್ಟಿರ್ಬೋದು ರಮ್ಯಾ ಅಂತ ನೀವು ಕೇಳೋದಾದರೆ ಇದು ಎರಡೂವರೆ ಸಾವಿರ ಇರುತ್ತೆ. And actually non A C room ಇರುತ್ತೆ, ಬಟ್ ಅದೇ ಹೇಳಿದ್ನಲ್ಲ, ಹಿಂಗೆ ಅವರು ಗೊತ್ತಿರೋರು ಮತ್ತು ರೂಮ್ ಅವೈಲಬಿಲಿಟಿನ ನೋಡಿಬಿಟ್ಟು ಅವ್ರು ನಮಗೆ ರೂಮ್ನ ಕೊಟ್ಟರು. ನಾನ್ ಎ ಸಿ ಎರಡೂವರೆ ಸಾವಿರ ಇರುತ್ತೆ. ಈಗ ತ್ರೀ ಟೈಮ್ಸ್ ನಿಮಗೆ ಲಂಚ್, ಡಿನ್ನರು, ಬ್ರೇಕ್ಫಾಸ್ಟ್ ಇರುತ್ತೆ, ಅನ್ಲಿಮಿಟೆಡ್ ಫುಡ್ ಇರುತ್ತೆ, ವೆಜ್ಜು ನಾನ್ ವೆಜ್ಜು ಯಾವುದಾದ್ರೂ ತೊಗೊಬೋದು. ಆ್ಯಂಡ್ ಆ್ಯಕ್ಟಿವಿಟೀಸ್ ಇರುತ್ತೆ ಒಂದಷ್ಟು, ಬಟ್ ನಮಗೆ ಆ್ಯಕ್ಟಿವಿಟೀಸಲ್ಲೆಲ್ಲ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ. ಹಾಗಾಗಿ ನಾವು ಸ್ವಲ್ಪ ಫೋಟೋ ವಿಡಿಯೋ ಕಡೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾಯಿದ್ವಿ. ನವೀನ್ ಮೇಲ್ಗಡೆ ಹೋಗೋಣ, ಹೇಗೆ ಕಾಣುತ್ತೆ ನೋಡೋಣ, ಒಂದು ವ್ಯೂ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿ ಮೇಲ್ಗಡೆ ಹತ್ತಿಸ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರು. ಆ ನೇಚರ್ ವ್ಯೂನೇ ಚಂದ ಅಲ್ವಾ, ಅಲ್ಲಿ ಫೀಲ್ ಮಾಡೋದಕ್ಕೆ ಒಂಥರ ಖುಷಿ ಆಗ್ತಾ ಇರುತ್ತೆ. ಏನಂತ ಅಂದರೆ ಎರಡೂ ಸೈಡಲ್ಲಿ ನೀರು ಹರಿತಾ ಇತ್ತು, ಅದೊಂಥರ ಆ ಸೌಂಡ್, ನೀರು ಹರಿಯೋ ಸೌಂಡ್ ಇರ್ಬೋದು, ಮತ್ತು ಆ ನೋಡೋದಕ್ಕಿರ್ಬೋದು. ನಿಜ ಫ್ಯಾಮಿಲಿ ಜೊತೆ ಬಂದರೆ ಸಖತ್ ಎಂಜಾಯ್ ಮಾಡ್ತೀವಿ, ಸಖತ್ ಖುಷಿ ಆಗುತ್ತೆ. ಮಕ್ಳಿಗೂ ಅಷ್ಟೇ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು ಮಕ್ಳ ಜೊತೆ ಒಂದು ಆ ಎನ್ವಿರಾನ್ಮೆಂಟಲ್ಲಿ. ನಮ್ಮ ಅಥರ್ವ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದ್ದ ಅಲ್ವಾ ಅಥರ್ವ?
ಹ್ಮ್.
ಹ್ಞೂ ಮಮ್ಮಿ ಏನು
ಹೋ ಮಮ್ಮಿ.
<laughs> ಸೊ ಅವ್ನು ಇತ್ತೀಚೆಗೆ ಹ್ಞೂ ಮಮ್ಮಿ ಅಂತ ಹೇಳೋದು ಕಡಿಮೆ ಮಾಡ್ಬಿಟ್ಟವನೆ, ನಾನೇ ಕೇಳಿ ಅವನ ಹತ್ರ ಹೇಳಿಸ್ಕೊತೀನಿ. ಈಗ ನಾವು ಬ್ರೇಕ್ಫಾಸ್ಟ್ಗೆ ಬರೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಟೀ ಎಲ್ಲ ಆ್ಯಕ್ಚುಲಿ ಕುಡಿದ್ವಿ. ಅದಾದಮೇಲೆ ಬೆಳಿಗ್ಗೆನೆ ಸ್ವಲ್ಪ ತಾಗಿ ನಾವಲ್ಲೆಲ್ಲ ಟೈಮ್ ಸ್ಪೆಂಡ್ ಮಾಡಾದ್ಮೇಲೆ ಬ್ರೇಕ್ಫಾಸ್ಟ್ಗೆ ಬಂದ್ವಿ. ಇಲ್ಲಿ ನನಗೂ ನವೀನ್ಗೂ ಸ್ವಲ್ಪ ಕಿರಿಕಾಯಿತು, ಜಗಳ ಆಯಿತು. ರೆಸಾರ್ಟಿಗೆ ಬಂದರೂ ನಮ್ಮಿಬ್ಬರು ಜಗಳ ಮುಗಿಲಿಲ್ಲ. ಕಾರಣ ಏನಂತ ಅಂದರೆ, ನಾವ್ ನಾನು ವೀಡಿಯೋ ಮಾಡ್ಕೊಳ್ಳೋ ಅಂತ ಬರದಲ್ಲಿ ಅವ್ರು ಪ್ಲೇಟ್ ಕೊಟ್ಟಿದ್ರು ಆಯಿತಾ, ಆ ಪ್ಲೇಟನ್ನ ನಾನು ಒರ್ಸ್ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡು ಇಡ್ಲಿ ಹಾಕಿಸ್ಕೊತಾ ಇದ್ದೆ. ಅಲ್ಲಿ ಜಗಳ. ನಾನು ನೋಡೇ ಇಲ್ಲ, ನೀನು ಹೆಂಗೆ ಅದು ನಾನು ಒರ್ಸೇ ಇಲ್ಲ, ನೀನು ಹೆಂಗೆ ಹಾಕಿಸ್ಕೊಂಡು ತಿಂತಿದ್ಯಾ ಅನ್ಕೊಂಡು ಜಗಳ ಮಾಡೋಕೆ ಶುರು. ನಾನು ನೋಡಿಲ್ಲ, ನಾನು ವೀಡಿಯೋ ಮಾಡ್ತಿದ್ದೀನಿ ತಾನೇ, ನೀವು ಒರ್ಸ್ಕೊಟ್ಟಿದ್ರೆ ಆಗ್ತಿತ್ತಲ್ವಾ ಅಂತ ನಾನು. ಅಲ್ಲಿಗೆ ಇಬ್ರಿಗೂ ಒಂದಷ್ಟು ಜಗಳ. ಆಮೇಲೆ ಸಮಾಧಾನ ಮಾಡಿಕೊಂಡು ಹೊಟ್ಟೆ ಬೇರೆ ಹಸಿತಾ ಇತ್ತಲ್ಲ. ಇವತ್ತು ಸ್ಪೆಷಲ್ ಬ್ರೇಕ್ಫಾಸ್ಟ್ ಸ್ಪೆಷಲ್ ಏನು ಅಂದರೆ ಇಡ್ಲಿ, ಉದ್ದಿನವಡ, ಸಾಂಬಾರ್, ಚಟ್ನಿ ಜೊತೆಗೆ ಪೊಂಗಲ್ ಇದೆ, ಮತ್ತು ಇದು ಕೇಸರಿ ಬಾತ್ ಇದೆ, ಮತ್ತು ಇದು ವಾಟರ್ ಮೆಲನ್ ಫ್ರೂಟ್ಸ್ ಕೂಡ ಇತ್ತು, ಎಗ್ ಇತ್ತು, ಬಾಯ್ಲ್ಡ್ ಎಗ್ ಇತ್ತು. ಸೊ ಊಟ ನೈಟು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಹೇಳಿದ್ನಲ್ಲ, ಕರಿ ಮತ್ತು ಅದು ಗ್ರೇವಿ ಮತ್ತು ರೋಟಿ, ಎಗ್ ಫ್ರೈಡ್ ರೈಸ್ ಈ ಥರ ಎಲ್ಲ ಇತ್ತು. ಇನ್ನು ವೆಜ್ಜಲ್ಲಿ ತಿನ್ನೋರಿಗೆ ವೆಜ್ಜಲ್ಲಿ ಇರುತ್ತೆ. ಈಗ ಬ್ರೇಕ್ಫಾಸ್ಟಿಗೂ ನಾನು ಹೇಳ್ದಾಗೆ ಇಷ್ಟು ಇತ್ತು, ತುಂಬ ಚೆನ್ನಾಗಿತ್ತು ಬ್ರೇಕ್ಫಾಸ್ಟ್. ಮತ್ತು ಹೇಳಿದ್ನಲ್ಲ ಅನ್ಲಿಮಿಟೆಡ್, ನಾವು ಎಷ್ಟು ಬೇಕೋ ಅಷ್ಟು ಹೊಟ್ಟೆ ತುಂಬ ತಿನ್ಬೋದು. ಫುಡ್ ಬಗ್ಗೆ ಅಂತೂ ಟೇಸ್ಟ್ ಬಗ್ಗೆ ಆಗಿರ್ಬೋದು, ಫುಡ್ ಬಗ್ಗೆ ಆಗಿರ್ಬೋದು, ನನಗೆ ಯಾವುದೇ ಥರ ಅಸಮಾಧಾನ ಆಗಲಿ ಬೇಜಾರಾಗಲಿ ಏನೂ ಅನಿಸ್ಲಿಲ್ಲ, ಚೆನ್ನಾಗಿತ್ತು. ನವೀನ್ ಮೊಟ್ಟೆ ಹಿಡಿತಾ ಇದ್ದಾರೆ, ಅವ್ರು ಆ್ಯಕ್ಚುಲಿ ಅದು ಸಿಪ್ಪೆ ತೆಗೆದುಕೊಟ್ಟಿರಲಿಲ್ಲ, ಹಾಗೆ ಇಟ್ಕೊಂಡಿದ್ವಿ, ಹಾಗೆ ಕೊಟ್ಟಿದ್ದರು. ನಾವು ಅದನ್ನು ಎಡ್ದು ತಿನ್ನಬೇಕು, ಯಾಕಂದರೆ ಹಾಳಾಗ್ಬಿಡುತ್ತಲ್ವ ಏನಾದರೂ ವೇಸ್ಟ್ ಆದರೆ. ಆಮೇಲೆ ಕೇಸರಿ ಬಾತು ಮತ್ತು ಪೊಂಗಲ್ ಕೂಡ ಹಾಕ್ಸ್ಕೊಂಡು ಬಂದು, ನನಗಂತೂ ಪೊಂಗಲ್ ಅಂದರೆ ನಂಗೆ ತುಂಬ ಇಷ್ಟ. ನಮ್ಮ ಮನೆ ಗೃಹ ಪ್ರವೇಶದಲ್ಲೂ ನಾನು ಪೊಂಗಲ್ ಉದ್ದಿನವಡೆನೇ ಮಾಡಿಸಿದ್ದೆ ಬ್ರೇಕ್ಫಾಸ್ಟಿಗೆ, ಇಡ್ಲಿ ಪೊಂಗಲ್ ಉದ್ದಿನವಡೆ ಚೆನ್ನಾಗಿತ್ತು. ಈಗ ಪೂಲ್ ಹತ್ರ ಬಂದ್ವಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು. ಅಪ್ಪ ಮಗ ಆಲ್ರೆಡಿ ನೀರಲ್ಲಿ ಇಳ್ದಿದ್ದಾರೆ. ನಮ್ಮ ಅಥರ್ವಂಗೆ ಹೇಳಿದ್ನಲ್ಲ, ಅವ್ನು ಬಂದಿರೋದೇ ಇದೇ ಉದ್ದೇಶಕ್ಕೆ. ಅವನಂತೂ ನೀರಲ್ಲಿ ತೇಲ್ತಾ ಇದ್ದಾನೆ. ಸೊ ಆಟ ಎಲ್ಲ ಆಡ್ಕೊಂಡು ಒಂದಷ್ಟು ಟೈಮ್ ಕಳೆದ್ರು. ಅವನಂತೂ ಸುಮಾರು ಎಷ್ಟು ಒಂದು ಮೂರು ಅವರೇನೋ ವಾಟರಲ್ಲೇ ಇದ್ದ ಅವನು, ಪೂಲಲ್ಲೇನೆ. ಅವನ್ಗೆ ಅಷ್ಟು ಇಷ್ಟ ಅಥರ್ವನ್ಗೆ ಸ್ವಿಮ್ಮಿಂಗ್ ಪೂಲ್ ಅಂತ ಅಂದರೆ. ಈಗಲೂ ಹೋಗೋಣ ಅಂತಾನೆ, ಹ್ಞೂ ಮಮ್ಮಿ ಹೋಗೋಣ ಅಂತಾನೆ, ಅಷ್ಟೊಂದು ಇಷ್ಟ. ಅವರು ನೀರಲ್ಲೆಲ್ಲ ಆಟ ಆಡ್ಕೊಂಡ್ರು. ನಾನು ಆ್ಯಕ್ಚುಲಿ ಫೋಟೋ ತಗೋಬೇಕು ಅಂತ ಇಳ್ದೆ ಅಷ್ಟೇ. ನಮ್ಮ ಭಾವ ನೋಡಿ ಹೆಂಗೆ ಜಂಪ್ ಮಾಡ್ತವ್ರೆ ಅಂತ. ಸೊ ಕಾಮಿಡಿ ಆಗಿತ್ತು ಒಂಥರ. ಅಲ್ಲಿ ಅಲ್ಲಿ ಆಳ ಇತ್ತು, ಅದು ಸಿಕ್ಸ್ ಫೀಟ್ ಇದೆ, ಸಿಕ್ಸ್ ಫೀಟ್ಗಿಂತ ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ರು. ಇಲ್ಲಿ ಮಕ್ಕಳಾಡೋದಕ್ಕಿರ್ಬೋದು, ಚೆನ್ನಾಗಿತ್ತು ಒಂಥರ ಬೇಕನ್ಸುತ್ತೆ ಯಾವಾಗಲೂ ಒಂದ್ಸಲ ಈ ಥರ ಹೋಗಿ ಬಂದರೆ ಒಂದು ರಿಲ್ಯಾಕ್ಸೇಷನ್ ಸಿಗೋದಂತೂ ಖಂಡಿತ. ಅಪ್ಪ ಮಗ ನೀರಿಂದ ಬರ್ತಾನೆ ಇರಲಿಲ್ಲ. ಈಗ ನವೀನ್ ಬಂದು ರಿಲ್ಯಾಕ್ಸ್ ಮಾಡ್ತಾ ಇದ್ದಾರೆ. ಅಥರ್ವ ನೋಡಿ ಇನ್ನೂ ಬಂದಿಲ್ಲ. ಅದೇನು ಖುಷಿ ಸಿಗುತ್ತಲ್ವ ಮಕ್ಕಳಿಗೆ ನೀರಲ್ಲಿ ಆಟ ಆಡ್ಬೇಕಾದ್ರೆ, ನಮಗೂ ಅಷ್ಟೇ ಚಿಕ್ಕವರಿದ್ದಾಗ. ಈಗ ನಾವು ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಫೋಟೋಸ್ ಎಲ್ಲ ಹೇಳಿದ್ನಲ್ಲ, ಮಾರ್ನಿಂಗಲ್ಲಿ ಫೋಟೋಶೂಟ್ ಪ್ಲೇಸ್ ಇತ್ತಲ್ಲ, ಫ್ರೆಶ್ ಅಪ್ ಆಗಿಬಿಟ್ಟು ಹೋಗೋಣ ಅಂತ ಅಂದ್ಕೊಂಡ್ವಿ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೋಗೋಣ ಅಂತ ಈಗ ಹೋಗ್ತಾ ಇದ್ದೀನಿ. ನನ್ನ ಪೂಲಲ್ಲಿ ಏನಂತ ಅಂದರೆ ಕೂದಲು ವೆಟ್ಟಾಗ್ಬಿಡ್ತು, ಸೊ ಹೇರ್ ಸ್ಟೈಲ್ ಎಲ್ಲ ಏನೂ ಹಾಕೊಳ್ಳೋದಕ್ಕಾಗಿಲ್ಲ. ಈಗ ನಾವು ಆ ಫೋಟೋಶೂಟ್ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಕಾಫಿನಾ? ಜ್ಯೂಸ್ ಆದರೆ ಬರ್ತೀನಿ, ಟೀ ಕಾಫಿ ಆದರೆ ಬೇಡ, ಸಾಕಾಗ್ಬಿಟ್ಟಿದೆ. ಆ್ಯಕ್ಚುಲಿ ನಾನು ಟೀ ಕಾಫಿ ಕುಡಿಯೋದಿಲ್ಲ, ಆದರೆ ಇವತ್ತೇನೋ ಒಂಥರ ಕುಡಿಬೇಕನ್ನಿಸ್ತು. ಒಂದ್ಸಲ ಕಾಫಿ ಒಂದ್ಸಲ ಟೀ ಎರಡು ಕುಡಿದೆ. ಇವರೆಲ್ಲ ಚೆನ್ನಾಗಿದೆ ಕುಡಿ, ಅದು ಇದು ಟೇಸ್ಟ್ ಮಾಡು ಅಂತ ಅಂದ್ರಲ್ಲ, ಹಾಗಾಗಿ ಕುಡಿದೆ. ಜ್ಯೂಸ್ ಏನೋ ಇದೆ, ಬನ್ನಿ ನೋಡೋಣ, ಟೇಸ್ಟ್ ಮಾಡೋಣ ಹೆಂಗಿದೆ.
ಬಿಸಿಲು ಯಾವ ರೇಂಜಿಗೆ ಇತ್ತಂತ ಅಂದರೆ ಜ್ಯೂಸು ಒಂದು ಲೋಟ ಅಲ್ಲ ಎರಡು ಲೋಟ ಕೊಟ್ಟರು ಕುಡಿಬೋದು ಆ ಥರ ಇತ್ತು. ಅದು ಗ್ರೇಪ್ ಜ್ಯೂಸ್ ಏನೋ ಇತ್ತು, ಅಲ್ಲಿ ಗ್ಲಾಸ್ ಏನೋ ಖಾಲಿ ಆಗ್ಬಿಟ್ಟಿತ್ತು. ನವೀನ್ ಹೇಳ್ಬಿಟ್ಟು ತರಿಸ್ತಾ ಇದ್ರು. ಅಷ್ಟ್ರ ಮಟ್ಟಿಗೆ ಬಿಸಿಲು. ನಾವು ಫೋಟೋ ಮಾಡೋದೇ, ಫೋಟೋ ತಗೊಳ್ಳೋದು ಅಥವಾ ವಿಡಿಯೋ ಮಾಡೋದೆಲ್ಲ ಕನಸೇ ಇವಾಗ ಅಂತ ಅನ್ಕೊಂಡ್ವಿ. ಆ ರೇಂಜಿಗೆ ಬಿಸಿಲು ಬಂದಿತ್ತು.
ಉಫ್, ಬಟ್ ಏನು ಮಾಡೋದು, ಆ ಪ್ಲೇಸಲ್ಲೆಲ್ಲ ಅಟ್ಲೀಸ್ಟ್ ಒಂದು ಫೋಟೋ ನಮ್ಮ ಬಾವ ಹೇಳಿದ್ರು ಬೆಳಿಗ್ಗೆನೆ ನೋಡಿ, ಆಮೇಲೆ ಬಿಸಿಲು ಬರುತ್ತೆ, ಇವಾಗಲೇ ನೀವು ಫ್ರೆಶ್ ಅಪ್ ಆಗ್ಬಿಟ್ಟು ಬಂದ್ಬಿಟ್ಟು ಫೋಟೋ ವೀಡಿಯೋದೆಲ್ಲ ಏನು ಮಾಡ್ಕೊತೀರಾ ಮಾಡ್ಕೊಳ್ಳಿ ಅಂತ. ನಾನು ನಮ್ಮ ಅಕ್ಕ ಇಲ್ಲ ನಾವು ಆಮೇಲೆ ಬರ್ತೀವಿ ಬಿಸಿಲು ಬಂದಮೇಲೆ ಅಂತ ಅಂದ್ಕೊಂಡು ಐಡಿಯಾ ಎಲ್ಲ ಫ್ಲಾಪ್ ಆಗೋಯ್ತು ನಮ್ಮದು. ಸೊ ಇಲ್ಲಿ ಲೋಟ ಏನೋ ತೊಗೊಂಡು ಬಂದರು. ಈಗ
ನಂಗೆ ಪ್ರಾಬ್ಲಮ್ ಏನಂದ್ರೆ ನನ್ನ ಹೇರ್ ಡ್ರೈ ಆಗಿಲ್ಲ ಆ್ಯಕ್ಚುಲಿ. ನಾನು ಸ್ವಿಮ್ಮಿಂಗ್ ಪೂಲ್ಗೆ ಇಳಿದು ಎಲ್ಲ ಕೂದಲೆಲ್ಲ ಒದ್ದೆ ಎಲ್ಲ ತಗೊಂಡು ಹಾಂ ಹೇರ್ ಡ್ರೈ ತೊಗೊಬಂದಿರಲಿಲ್ಲ ನಾನು, ರೂಮಲ್ಲಿ ಇರಲಿಲ್ಲ ಇರಲಿಲ್ಲ.
ಎರಡು ಡ್ರೈವರ್ ಇರಲಿಲ್ವ ರೂಮಲ್ಲಿ? ಎರಡು ಅಲ್ಲ, ರೂಮಲ್ಲೇ ಪ್ರೊವೈಡ್ ಮಾಡ್ತಾರೆ ಇಲ್ವಾ?
ಮತ್ತು ಇನ್ನೊಂದೇನಂದ್ರೆ ನಂಗೆ ಭಯ, ಹೇರ್ ಡ್ರೈಯರ್ ಯೂಸ್ ಮಾಡಿದ್ರೆ ಹೇರ್ ಸಾಡಾಗ್ಬಿಡುತ್ತೆ ಅಂತ. ಈಗ ಫೋಟೋ ಶೂಟ್ ಮಾಡ್ಬೇಕು,
ಆ್ಯಕ್ಚುಲಿ ಇದೇನು ಜಾಗ ಹೇಳಿದು? ಫೈರ್ ಕ್ಯಾಂಪ್ ಹಾಕೊಂಡು ಡ್ಯಾನ್ಸ್ ಮಾಡೋದು ಇದು.
ಒಂದ್ ಎರಡ್ ರೌಂಡ್ ಹಿಂಗೆ ಬಿಸಿಲಲ್ಲಿ ಹೋದ್ರೆ ನನ್ ಕೂದಲು ಫುಲ್ ಡ್ರೈ ಆಗ್ಬಿಡುತ್ತೆ. ಅಲ್ಲಿ ಫೋಟೋ ಶೂಟ್ ಸ್ಪೇಸ್
ಇಲ್ಲೇ ಚೆನ್ನಾಗಿ ಕೂತು
ಹೋಗೋದಕ್ಕಿಂತ
ಇದೆಯಲ್ಲ, ನೀನ್ ಹಿಂಗೆ ಬಿಟ್ಬಿಟ್ಟು ಹಿಂಗ್ ವಾಕ್ ಹೋಗೋ ಫೋಟೋ ಶೂಟ್ ಸ್ಪೇಸ್ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಫೋಟೋ ಶೂಟ್ ಇದು ಮಾಡ್ಕೊಂಡು ಅಲ್ಲಿ
ಅಂದಿಲ್ಲ ನಾನು ನಿನಗೆ.
ಅಲ್ಲಿ ನೋಡ್ರಮ್ಯ, ಅದು ಬ್ಯಾಕ್ಗ್ರೌಂಡ್ ಅದು ಚೆನ್ನಾಗಿದೆ
ವಿಡಿಯೋನೇ ಮಾಡ್ಕೊ ಬಂದ್ಬಿಡುವ ನಡಿ ಅಂಬಿ ಮನೆದು.
ಹಾ,
ಆಮೇಲೆ ನಾವು ಅಲ್ಲೇನು ಕಾಣ್ತಾ ಇಲ್ಲ ನನ್ಗಂತೂ, ಒಂದ್ ಮಂಟಪ ಇದ್ದಂಗೆ ಅದೇ.
ರಮ್ಯ. ಅದು
ಅದ್ ಯಾಕಂಗ್ ಆಗ್ತಿದೆ
ಏ ಒಳಗಡೆ ನೀರು ಸೀರೆ
ಸ್ಟೇಜ್
ಅಂದ್ರೆ ಅದ್ರ ಹಿಂದೆ ಬ್ಯಾಗ್.
ನೋಡೆ, ಏನ್
ಹಿಂದೆ ಬ್ಯಾಕ್ಗ್ರೌಂಡ್.
ಏನ್ ಮಗ್ನೆ,
ಕಾಣಿಸುತ್ತೆ ನಿನಗೆ? ಸೆಟ್ ಹಾಕಿ ಸ್ಟುಡಿಯೋದಲ್ಲಿ ಇನ್ನೇನ್ ತೆಗಿತಾರ ಅವರು?
ಏನ್ ಗೇಮ್ ಆಡ್ತೀಯಾ?
ಏನು ತಿಳ್ಕೊಂಡಿದ್ದೀನ? ಬಾ, ಅವ್ನು ನಿಂತ್ಕೊಂಡು ಫೋಟೋ ತೆಗ್ಸು.
ಏನ್ ಗೇಮ್ ಆಡ್ತೀಯಾ?
ಇಲ್ಲಿ ತೆಗಿಬೇಡ ಅಂತ ಹೇಳ್ತಾ ಬಂದ.
ಜಂಪದ. ನಮ್ಮ ಅಕ್ಕಂದು ನಮ್ಮ ಬಾವಂದು ಮಧ್ಯ ಮಧ್ಯ ಒಂದೊಂದ್ ಸಣ್ಣದಾಗ್ ಜಗಳ ಆಡ್ಲಿಲ್ಲ ಅಂದ್ರೆ ಅವ್ರಿಗೆ ಡೈಜೆಷನ್ ಆಗಲ್ಲ.
ಅದು ಜಗಳ ಅಲ್ಲ, ನಮ್ಮ ಮಾತು ಅಷ್ಟೇ.
ಅಲ್ಲಿ ನೋಡಿ, ಅಲ್ಲಿ
ನೀವು ಅದನ್ನ ಜಗಳ ಅನ್ಕೊಂಡ್ರೆ ಅದು ನಿಮ್ಮ ತಪ್ಪು.
ಮಾತು ಅಲ್ಲ ಇದು, ಹಿಂಗಿರುತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ಇಲ್ಲಿ ಇವಳ ರಿಯಾಕ್ಷನ್ ಹೆಂಗ್ ಬರುತ್ತೆ ಗೊತ್ತಾ ಅಂತ ಹೇಳ್ತಾರೆ. ಅಲ್ಲ ಸೌಮ್ಯ, ಎಲ್ಲದಕ್ಕೂ ಜಗಳ ಆಡ್ತೀಯಲ್ಲಿ, ನಾನು ಏನ್ ಹೇಳಿದ್ರು ಹಿಂಗ ಆಡ್ತೀಯಲ್ಲೇ ಅಂತ ಇವ್ರು ತಗೊಂತಾರೆ. ಇನ್ನೇನ್ ಮತ್ತೆ ಹಿಂಗ್ ಕೈ ಬಿಡ್ತಾಳೆ, ಹಿಂಗ್ ನಡ್ಕೊಂಡ್ ಹಿಂಗ್ ಹೋಯ್ತಾ ಇರ್ತಾಳೆ. ಅಲ್ಲ ಕಣೆ ಅಂತ ಇವ್ರು ಹಿಂದೆ ಬರ್ತಾರೆ. ಇದು ಒಂದ್ ಮೇ ಬಿ ಒಂದ್ ಅರ್ಧ ಗಂಟೆಲಿ ಒಂದ್ ಎರಡ್ ಎರಡ್ ಸಲ ಆಗ್ತಾ ಇರುತ್ತೆ ಅದು.
ಕಾಪಿ ಮಾಡ್ಕೊಬಿಟ್ಟವಳ ನಮ್ಮನ್ನ. ಹಂಗಾಗದ್ಕೆ ಕರೆಕ್ಟ್ ಹಾಕ್ಬಿಟ್ಲು ನಮ್ಮನ್ನ.
ಹ್ಮ್, ಬಾಳ ಬೇಗ ಕರ್ದಿದ್ರಿ.
ಎಲ್ಲಾನು ಲಾಯರ್ ತರ ಸ್ಟೆಪ್ ತಗೊಂಡಿದ್ದೀರಲ್ಲ, ಯಾಕಂದ್ರೆ ನನಗೆ ಗೊತ್ತಿಲ್ಲ. ಏಳು ಕರ್ಕೊಂಡೋಗಿ ಕ್ಯಾರೇಜ್ ಅಲ್ಲಿ ಮನ್ನಾ ಮಾಡಿದ್ವಿ, ಚಿಂಟನ್ ಕರ್ಕೊಂಡೋಗಿ ಅಲ್ಲಿ ಮನ್ನಾ ಮಾಡಿದಿ.
ಎಲ್ಲಿ ಅಲ್ಲಿ ಜಂಪ್ ಮಾಡ್ತೀಯ? ಬಿಸ್ಲು ಐತಲ್ಲ ಮಗ್ನೆ.
ಜೀವಿತ ಒಬ್ನೇ ಹೀರೋ ಹಂಗಾರೆ.
ಜೀವಿತ್ ಒಬ್ನೇ ನಮ್ಮ ಏನೋ ಬೆಂಡಾಗದೆ ಇರೋನು.
ಸತ್ಯವಂತ ಅವನನ್ನ ಜೀವಿತ್ನ. ಅವ್ನ್ ಹೆಂಗೆ ಅಂದ್ರೆ ಇವಾಗ್ಲೂ ಅಷ್ಟೇ, ಆತರ ಏನಾದ್ರು ಅವ್ನ ಕೈಲಿ ಸುಳ್ಳು ಹೇಳ್ಸ್ಬೇಕು ಇದ್ ಮಾಡ್ಬೇಕಂದ್ರೆ ಅವ್ನ್ ಅಷ್ಟು ಈಸಿಯಾಗಿ ಒಪ್ಕೊಳಲ್ಲ. ಅವನೊಂಥರ ಹಾನೆಸ್ಟ್ ಆಗಿರ್ತಾನೆ ಎಲ್ಲಾ ವಿಷಯದಲ್ಲೂ ಅಷ್ಟೇ. ಅವ್ನ್ ಜಂಪ್ ಮಾಡ್ಬೇಕಂತ ಅಲ್ಲಿ
ಅವನು ಯಾವುದೇ ಲಂಚ ಪಂಚಕ್ ಮಣಿಯಲ್ಲ ಅವನು.
ನಮ್ ಚಿಂಟು ಹಂಗಲ್ಲ, ಬ್ಲ್ಯಾಕ್ ಅಲ್ವಾ?
ಬನ್ನಿ, ಸ್ಲಿಪ್ಪರ್ ಲಾಕ್ ಮಾಡ್ಕೊಡ್ತೀನಿ ಬನ್ನಿ.
ಹಾಗೆ ಫ್ರೆಂಡ್ಸ್
ಹಾಗೆ ನವೀನ್ ಈಗ ಬುಲ್ ರೈಡ್ ಹೋಗೋಣ ಅಂತ ಅಂದ್ಬಿಟ್ಟು ಕುತ್ಕೊಂಡಿದ್ರು. ಅದಂತೂ ಕ್ರೇಜಿ ಆಗಿರುತ್ತೆ. ಆ್ಯಕ್ಚುಲಿ ನನಗೂ ಕುತ್ಕೋಬೇಕಂತ ಅನ್ನಿಸ್ತಾ ಇತ್ತು, ಬಟ್ ನವೀನ್ ಬೇಡ, ಆಮೇಲೆ ಅವ್ರಿಗೆ ಯಾಕೋ ಅದು ಎಕ್ಸ್ಪೀರಿಯನ್ಸ್ ಮಾಡಿದ್ರಲ್ಲ, ಅವ್ರಿಗೆ ಯಾಕೋ ಬೇಡ ನನ್ನ ಹೆಂಡತಿ ಹೋಗೋದಂತ ಅನ್ನಿಸ್ತೇನೋ. ಬಟ್ ನಂಗೆ ಒಂದ್ಸಲ ಟ್ರಯಲ್ ನೋಡೋಣ ಅಂತ. ಬಟ್ ಅದು ತುಂಬ ಫಾಸ್ಟ್ ಆಗ್ತಾ ಇರುತ್ತೆ ಹೋಗ್ತಾ ಹೋಗ್ತಾ. ಬಿದ್ದರು ನವೀನ್. ಈಗ ನಾವು ಲಂಚ್ಗೆ ಬಂದ್ವಿ. ನನಗೆ ಡಿನ್ನರಲ್ಲಿ ಲಂಚ್ ಕನ್ಫ್ಯೂಸ್ ಆಗ್ತಾಯಿದೆ. ಲಂಚ್ಗೆ ಬಂದ್ವಿ. ಆ, ಈಗ ಲಂಚಿಗೆ ಏನಿದೆ ಅಂತಂದರೆ ಚಿಕನ್ ಬಿರಿಯಾನಿ ಇದೆ, ಮತ್ತು ಸಾಂಬಾರಿದೆ, ಮತ್ತು ಅದೇನು ಗ್ರೇವಿ ಥರ ಇದೆ, ಪಾಯಸ, ಸೌತೆಕಾಯಿ. ಚೆನ್ನಾಗಿತ್ತು ಬಿರಿಯಾನಿ ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಸೊ ಇದಾಗಿತ್ತು ನಮ್ಮದು ರೆಸಾರ್ಟ್ದು. ಸ್ವಲ್ಪ ಕೆಲವು ವೀಡಿಯೋಸ್ ಎಲ್ಲ ನಾವು ತೊಗೊಳೋದಕ್ಕಾಗಲಿಲ್ಲ. ವೀಡಿಯೋ ವೀಡಿಯೋ ಅಂದ್ಕೊಂಡು ನಾವು ಆ, ಎಲ್ಲಿ ಎಂಜಾಯ್ಮೆಂಟ್ಸ್ನ ಮಿಸ್ ಮಾಡ್ಕೊತೀವಿ ಅಂತ ಅಂದ್ಬಿಟ್ಟು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಲಿಲ್ಲ. ಸೊ ಈಗ ನಾವು ಚೆಕ್ಔಟ್ ಮಾಡ್ತಾ ಇದ್ದೀವಿ. ಮಳೆ ಕೂಡ ಶುರು ಆಯಿತು. ಸೊ ಫ್ರೆಂಡ್ಸ್, ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಏನಾದ್ರು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇನ್ನೇನು ಹಂಡ್ರೆಡ್ ಕೆ ಆಗ್ತಾ ಇದೆ, ಸೊ ಬೇಗ ಹಂಡ್ರೆಡ್ ಕೆ ಆಗಲಿಕ್ಕೆ ಹೆಲ್ಪ್ ಮಾಡಿ. Thank you.